Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾದ್ಯಂತ ಡೆಂಗೆ ರೋಗದ ಭೀತಿ, ಒಂದೂರ ಮೂವತ್ತೇಳಕ್ಕಿಂತ ಹೆಚ್ಚು ಪ್ರಕರಣಗಳು ಪತ್ತೆ, ಮುನ್ನೆಚ್ಚರಿಕೆ ವಹಿಸಲು ವೈದ್ಯರ ಸಲಹೆ. ಇದೇ ರೀತಿ ಸಂಕೇಶ್ವರ ಪಟ್ಟಣದಲ್ಲಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಸ್ವಚ್ಛತೆ ಕಾಪಾಡುವುದು ಬಹಳ ಮುಖ್ಯವಾಗಿದೆ. ಎಲ್ಲೆಂದರಲ್ಲಿ ಕಸದ ರಾಶಿ, ಪುರಸಭೆ ನಿರ್ಲಕ್ಷ್ಯಕ್ಕೆ ಆಕ್ರೋಶ ಮಾಡಿದ್ದಾರೆ ಸಾರ್ವಜನಿಕರು. ಅಲ್ಲಲ್ಲಿ ಕಸದ ರಾಶಿನೇ ಕಾಣುತ್ತಾ ಇದೆ, ಸ್ವಚ್ಛತೆಗೆ ಆದ್ಯತೆ ನೀಡುತ್ತಾ ಇಲ್ಲ ಎಂಬ ಸಾರ್ವಜನಿಕರ ದೂರು ಕೇಳಿಬಂದಿವೆ. ಅದಲ್ಲದೆ ಮೂರ್ನಾಲ್ಕು ವರ್ಷಗಳಿಂದ ಸಂಕೇಶ್ವರ ಪುರಸಭೆಯಲ್ಲಿ ಆರೋಗ್ಯ ಅಧಿಕಾರಿಗಳೇ ಇಲ್ಲ. ಜೂನಿಯರ್ ಓರ್ ಹಿರಿಯ ಆರೋಗ್ಯ ನಿರೀಕ್ಷಕರು, ಪರಿಸರ ಇಂಜಿನಿಯರ್ ಈ ಹುದ್ದೆಗಳು ಖಾಲಿ ಇವೆ. ಈ ಕಾರ್ಯ ಯಾರು ನಿಭಾಯಿಸುತ್ತಾರೆ, ಹೇಗೆ ನಿಭಾಯಿಸುತ್ತಾರೆ ಎಂಬ ಸಾರ್ವಜನಿಕರ ಯಕ್ಷ ಪ್ರಶ್ನೆ ಆಗಿವೆ. ಸೊಳ್ಳೆಗಳು ಗೊಬ್ಬು ಎದ್ದು ನಾರುತ್ತಿರುವ ಚರಂಡಿಯ ತುಂಬಿ ತುಳುಕುತ್ತಿರುವ ಈ ಹೊಲಸು ಸಂಕೇಶ್ವರದಲ್ಲಿ ಸ್ವಚ್ಛತೆ ಮರೀಚಿಕೆ ಆಗಿದೆ. ಇದನ್ನು ಸ್ವಚ್ಛತೆ ಮಾಡಿ ಡೆಂಗು ರೋಗ, ಚಿಕುನ್ಗುನ್ಯ ಮುಂತಾದ ಹರಡುವ ರೋಗಗಳನ್ನು ತಡೆಯಲು ಸಂಕೇಶ್ವರ ಪಟ್ಟಣದಲ್ಲಿ ಸ್ವಚ್ಛತೆ ಅವಶ್ಯಕವಾಗಿದೆ. ಹಾಗಾದರೆ ಇಲ್ಲಿಯ ಪುರಸಭೆ ಮುಖ್ಯಾಧಿಕಾರಿಯಾದಂಥ ಪ್ರಕಾಶ್ ಮಠದ್ ಸರ್ ಏನು ಹೇಳಿದ್ದಾರೆ ನೋಡೋಣ ಬನ್ನಿ. TEJ PRABHU NEWS, Sankeshwar.
ಮಠ ಅಂತೇಳಿ ಮುಖ್ಯಾಧಿಕಾರಿ, ಪುರಸಭೆ ಸಂಕೇಶ್ವರ.
ಸಂಕೇಶ್ವರ, okay sir.
ನಮಸ್ಕಾರ. ಸಂಕೇಶ್ವರ ಪಟ್ಟಣ ಸಾರ್ವಜನಿಕರಿಗೆ ಏ ಒಂದು ವಿನಂತಿ, ಏ, ಮುಖ್ಯಾಧಿಕಾರಿಯಾಗಿ ನಾನು ವಿನಂತಿ ಮಾಡ್ತಾಯಿದ್ದೀನಿ. ಈಗಾಗಲೇ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಸಾರ್ವಜನಿಕರು ಆ, ಕುಡಿಯೋ ನೀರನ್ನು ಕುದಿಸಿ ಆರಿಸಿ ಹ್ಮ್, ಕುಡಿಬೇಕಂತೇಳಿ ಪ್ರತಿಯೊಬ್ಬರು ಅದನ್ನು ನೀರನ್ನು ಕಾಯಿಸಿ ಆರಿಸಿ ಕುಡಿಯೋದು ಉತ್ತಮ. ಆ, ಮುಂದೆ ಸೊಳ್ಳೆಗಳ ಉತ್ಪನ್ನ ಆಗದ ರೀತಿಯಾಗಿರುವಂತೆ ಏ, ಸೊಳ್ಳೆಗಳ ಉತ್ಪನ್ನ ಸ್ಥಳಗಳಂಥ ಈ ವೇಸ್ಟ್ ಪ್ಲಾಸ್ಟಿಕ್ಕು, ಮುಂದೆ ಟಯರು ಇಂಥದ್ರಲ್ಲಿ ನೀರು ನಿಲ್ಲದ ಆ, ರೀತಿ ನೋಡ್ಕೊಳ್ಬೇಕು. ಸುತ್ತಮುತ್ತ ಸ್ವಚ್ಛ ಇಟ್ಕೋಬೇಕು. ಮುಂದೆ ಆ ರೀತಿ ಸ್ವಚ್ಛ ಅಲ್ಲಿ ಅದನ್ನು ಪುರಸಭೆಗೆ ತಿಳಿಸಿ, ಈ ಪುರಸಭೆ ಸಿಬ್ಬಂದಿಗಳು ಅದನ್ನು ನಾವು ತೆರವುಗೊಳಿಸಲಿಕ್ಕೂ ಸಹ ಕ್ರಮ ವಹಿಸ್ತೀವಿ. ಈಗಾಗಲೇ ಚರಂಡಿ ಸ್ವಚ್ಛತಾ ಕಾಮಗಾರಿಗಳು ಸಹ ಎಲ್ಲ ಪ್ರಾರಂಭವಾಗಿದ್ದಾವೆ, ಮಾಡಿಸ್ತಾ ಇದ್ದೀವಿ. ಏ, ಆ ಹಳ್ಳವನ್ನು ಸಹ ಈಗಾಗಲೇ ಸ್ವಚ್ಛತಾ ಕಾರ್ಯಕ್ರಮ ಚ ಪ್ರಾರಂಭದ ಅದು ಮಾಡಿಸ್ತಾ ಇದ್ದೀವಿ. ಮುಂದೆ ಸಾರ್ವಜನಿಕರು ಸಹ ನಮಗೆ ಸಹಕಾರ ಕೊಡಬೇಕು. ಸಾರ್ವಜನಿಕರಿಗೆ ನಾವು ಆ, ಒಂದು ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಆ, ಸ್ವಚ್ಛತಾ ಕಾರ್ಯಕ್ರಮವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀವಿ.
ಅವರು ಸಹ ಸಹಕಾರ ಕೊಟ್ಟರೆ ನಾವು ಈ ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಬೋದು ಅಂತ ಈ ಮೂಲಕ ತಿಳಿಸ್ತೀವಿ.
ಸರ್, ಈಗಾಗಲೇ ಡೆಂಗೂ ಮತ್ತು ಮಲೇರಿಯಾ ಈ ಕೆಲವೊಂದು ಆಜಾರಗಳು ಸ್ಟಾರ್ಟ್ ಆಗಿವೆ. ಅದರಿಂದ ನಿಮ್ಮ ಪಟ್ಟಣದ ಸರ್ಕಾರಿ ವೈದ್ಯ ಆಸ್ಪತ್ರೆಗೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಬೇಕು. ಅವ್ರು ಅದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ ಸರ್?
ಸರ್, ನಾವು ಈಗಾಗಲೇ ನಮ್ಮ ಸ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಸಹ ನಾವು ಮಾಹಿತಿ ಪಡೆದು ಯಾವುದಾದ್ರೂ ಅದರ ಪಟ್ಟಣದ ಯಾವುದೇ ಒಂದು ಸ್ಥಳದಲ್ಲಿ ಆ ರೀತಿ ಡೆಂಗ್ಯೂ ಅಥವಾ ಮಲೇರಿಯಾ, ಚಿಕನ್ಗುನ್ಯಾ ಅಂತ ಸಾಂಕ್ರಾಮಿಕ ರೋಗಗಳು ಹರಡುವಂಥ ಇವು ಇತ್ತು ಅಂದ್ರೆ ಅಲ್ಲಿ ನಾವು ಆ ಏರಿಯಾಗಳನ್ನ ಪಾಕೆಟ್ ಪಾಯಿಂಟ್ಸ್ ಮಾಡಿಕೊಂಡು ಅವರು ಸಹ ತೀವ್ರಗತಿ ಒಳಗೆ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ಅಲ್ಲಿಯೂ ಸಹ ಕ್ರಿಮಿನಾಶಕ ಸಿಂಪಡಣೆ.
ಮತ್ತು ಮೊನ್ನೆ ಒಂದು ಸ್ವಲ್ಪ ಮಳೆ ಜಾಸ್ತಿ ಆಗಿತ್ತು ಸರ್. ಈ ವರ್ಷ ಎಲ್ಲ ಕಡೆಯೂ ಮಳೆ ಜಾಸ್ತಿ ಆಗಿದೆ. ಅದರಿಂದ ಸಂಕೇಶ್ವರದಲ್ಲಿ ಮೊನ್ನೆ ಒಂದು ಹಳ್ಳದ ಹಳ್ಳ ಹರಿತಕ್ಕಂಥ ಸ್ಥಳದಲ್ಲಿ ಅಲ್ಲಿ ಏನೋ ಬೈಕು, ಕಾರು ಎಲ್ಲ ಎಳ್ದು ಹೋಗಿತ್ತು ಅಂತ ಕೇಳಿಸಿದ್ವಿ.
ಹ್ಞೂ
ಅದೇ ನಾವು ಸುದ್ದಿನೂ ಮಾಡಿದ್ವಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ಏನು ಗಮನ ಹರಿಸ್ತೀರಿ ಸರ್ ಅಲ್ಲಿ?
ನಾವು ಈಗಾಗಲೇ ಆ ಹಳ್ಳವನ್ನು ಸಹ ಸ್ವಚ್ಛ ಮಾಡಿ ಮಾಡ್ತಾಯಿದ್ವಿ. ಕಾಮಗಾರಿ ಪ್ರಾರಂಭ ಪ್ರಗತಿಯಲ್ಲಿದೆ ಸರ್, ಮಾಡಿಸ್ತಾ ಇದ್ದೀವಿ ಸರ್. ಅದನ್ನು ಎಲ್ಲ ಇವು ಯಾವ ರಾಜಕಾಲುವೆಗಳೇನಿದಾವಲ್ಲ, ದೊಡ್ಡ ದೊಡ್ಡ ಕಾಲುವೆಗಳನ್ನ, ಅವುಗಳನ್ನ ಸ್ವಚ್ಛತಾ ಕಾರ್ಯಕ್ರಮ ಮಾಡಿಸ್ತಾ ಇದ್ದೀವಿ.
ಮತ್ತು ಈಗ ಎ ಪಿ ಎಮ್ ಸಿ ಸ್ಥಳದಲ್ಲಿ, ಅಂದರೆ ಅಬಕಾರಿ ಇಲಾಖೆ ಅಲ್ಲಿ ಕಾಯಿಪಲ್ಯ ಒಂದು ಸ್ವಲ್ಪ ಮಾರುವಂಥ ಸ್ಥಳ ಅದು. ಅದು ಕಂಟಿನ್ಯೂ ಅಲ್ಲಿ ಇರ್ತಾರೆ ಎಲ್ಲ ಕಾಯಿಪಲ್ಯ ಮಾರುವವರು.
ಹ್ಞೂ
ಅದರಲ್ಲಿ ಸ್ವಲ್ಪ ಎಸಿತಾ ಇದ್ದಾರೆ ಸರ್. ಅವ್ರಿಗೆ ಒಂದು ಸ್ವಲ್ಪ ಹೇಳಿ ಅದನ್ನು ಕ್ಲೀನ್ ಮಾಡಿಸುವಂಥ ವ್ಯವಸ್ಥೆ ಮಾಡ್ತೀರಿ ಸರ್?
ಈಗಾಗಲೇ ಹಾಂ ಈಗ ನಮ್ಮ ಕೃಷಿ ಮಾರುಕಟ್ಟೆ ಒಳಗೆ ಪ್ರತಿದಿನ ದಿನಸಿ ವ್ಯಾಪಾರಸ್ಥರು, ಕಾಯಿಪಲ್ಯ ವ್ಯಾಪಾರಸ್ಥರು ಸಹ ಕೂತು ಮಾರಾಟ ಮಾಡ್ತಾರೆ. ಅದೇನು ತರಕಾರಿ ಅಥವಾ ಯಾವ ವಸ್ತು ಉಳ್ದದ್ದನ್ನ ಅಲ್ಲೇ ಚರಂಡಿಗೆ ಹಾಕದೆ ನಮ್ಮ ಪುರಸಭೆಗೆ ಒಂದು ವಾಹನವನ್ನು ನಾವು ಅಲ್ಲಿ ತರಿಸ್ಲಿಕ್ಕೆ ವ್ಯವಸ್ಥೆ ಮಾಡಿಸ್ತೀವಿ. ಅದ್ರೊಳಗೆ ಅವ್ರು ಹಾಕಿರಂದ್ರೆ ಅದು ಸ್ವ ಪ್ರತಿನಿತ್ಯ ಸ್ವಚ್ಛ ಆಗ್ತದೆ. ಮತ್ತು ನಾವು ಸ್ವಚ್ಛಗಾಗಿ ಪ್ರತಿದಿನ ಅದರಲ್ಲಿ ಸ್ವಚ್ಛ ಮಾಡಲಿಕ್ಕೆ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.